ಗ್ರೌಂಡ್ ಫ್ಲೋರ್, ಫಸ್ಟ್ ಫ್ಲೋರ್ ಆಗಿದೆ ಸರ್. ಆ, ಈ- ಈ ಇಲ್ಲಿಂದ ಈ ಪಾರ್ಟ್ಗೆ ಸೆಲ್ಲಾರ್ ಬಂದಿದೆ ಸರ್. ಈ ಒಂದು ನೂರು ಇಪ್ಪತ್ತು ಗಾಡಿವರೆಗೂ ಇಟ್ಕೋಬಹುದು ಸರ್. ಇಲ್ಲಿ ಈ ಸಿಕ್ಸ್ಟಿ ಸಿಕ್ಸ್ ಬೈ ಹಂಡ್ರೆಡ್ ಮೀಟರ್ಸ್ಗೆ ಸೆಲ್ಲಾರ್ ಇದೆ ಸರ್. ಈ ಎರಡು ಗ್ರೌಂಡ್ ಫ್ಲೋರಲ್ಲಿ, ಗ್ರೌಂಡ್ ಫ್ಲೋರ್, ಫಸ್ಟ್ ಫ್ಲೋರ್ ಮಾತ್ರ ಇದೆ ಸರ್. ಇದರಲ್ಲಿ ನಮಗೆ ಫಸ್ಟ್ ಇದರಲ್ಲಿ ಎರಡು ಲಿಫ್ಟ್ ಇದೆ ಸರ್. ಇಲ್ಲೊಂದು ಲಿಫ್ಟು, ಆ ಲಾಸ್ಟ್ ಓ ಟಿ ಕಡೆ ಒಂದು ಲಿಫ್ಟು ನಮಗೆ ಪ್ರೊವೈಡ್ ಮಾಡಿದೆ ಸರ್.
ಕಾಮಗಾರಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೇ ನಿಂತು ಹೋಗಿತ್ತು. ಇದು ಎರಡ್ ಸಾವಿರದ ಇಪ್ಪತ್ತೆರಡು ಅಂದ್ರೆ ಹೋದ್ ಸರ್ಕಾರದಲ್ಲೇ ಹೆಚ್ಚುವರಿ ವೆಚ್ಚಕ್ಕೆ ಮನವಿಯನ್ನ ಸಲ್ಲಿಸಲಾಗಿತ್ತು, ಪ್ರಸ್ತಾವನೆ ಸಲ್ಲಿಸಲಾಗಿತ್ತು. ಆದರೆ ಹೋದ್ ಸರ್ಕಾರದಲ್ಲಿ ಹೆಚ್ಚುವರಿ ಪ್ರಸ್ತಾವನೆ, ಹೆಚ್ಚುವರಿ ಖರ್ಚಿನ ಪ್ರಸ್ತಾವನೆಯನ್ನ ಅವರು ತೀರ್ಮಾನ ತೆಗೆದುಕೊಳ್ಳಿಲ್ಲ. ಈಗ ನಮ್ಮ ಸರ್ಕಾರ ಕಳೆದ ಆರು ತಿಂಗಳ ಹಿಂದೆ ವೈದ್ಯಕೀಯ ಶಿಕ್ಷಣ ಸಚಿವರು ಶರಣ್ ಪ್ರಕಾಶ್ ಪಾಟೀಲ್ ಅವರು ಬಂದು ಭೇಟಿ ಮಾಡಿ ಅವರು ಕೂಡ ಹೆಚ್ಚುವರಿ ಖರ್ಚಿಗೆ, ಹೆಚ್ಚುವರಿ ಅನುದಾನಕ್ಕೆ ಪ್ರಸ್ತಾವನೆಯನ್ನ ತಯಾರು ಮಾಡಿದ್ರು. ನಾನು ಈಗ ಹಾಸನ ಜಿಲ್ಲೆ ಉಸ್ತುವಾರಿ ತೆಗೆದುಕೊಂಡ್ಮೇಲೆ ಆ, ವೈದ್ಯಕೀಯ ಶಿಕ್ಷಣ ಸಚಿವರು ಶರಣ್ ಪ್ರಕಾಶ್ ಪಾಟೀಲ್ ಅವರು ಮತ್ತು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿ, ಈ ಏನು ಸುಮಾರು ಮೂರು ವರ್ಷಗಳಿಂದ ಕಾಮಗಾರಿ ನಿಂತೋಗಿದೆ, ಈ ಕೆಲಸ ಕಂಪ್ಲೀಟ್ ಆಗಬೇಕಾದ್ರೆ ಇನ್ನೂ ಒಂಬತ್ತು ಕೋಟಿ ರೂಪಾಯಿ ಅಡಿಷನಲ್ ಅನುದಾನ ಬೇಕು ಅಂತ ಮನವಿ ಮಾಡಿ ನಿನ್ನೆ ನಡೆದಂತ ಕ್ಯಾಬಿನೆಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಕ್ಯಾಬಿನೆಟ್, ವೈದ್ಯಕೀಯ ಶಿಕ್ಷಣ ಸಚಿವರು ಈ ಒಂಬತ್ತು ಕೋಟಿ ಹೆಚ್ಚುವರಿ ಅನುದಾನವನ್ನ ಕೊಡೋದಕ್ಕೆ ಆ, ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಇದರಿಂದ ಸುಮಾರು ಒಟ್ಟು ಅರವತ್ತು.